ಚೆಲುವ ಚಾಮರಾಜನಗರ ಭರಚುಕ್ಕಿಯ ಏನು ಜಲಪಾತೋತ್ಸವದ ಅಂಗವಾಗಿ ಮಾನ್ಯ ಗುಣವಂತ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಬಹುಶಃ ನಮ್ಮ ಒಂದು ಜಿಲ್ಲೆಗೆ ಒಂದು ಹೆಮ್ಮೆ ವಿಷಯ. ಯಾಕೆಂದರೆ ಇವತ್ತು ಏನು ನಾವು ಈ ಒಂದು ಜಲಪಾತೋತ್ಸವ ಇಡೀ ಒಂದು ದೇಶದ ಒಂದು ಒಂದು ಮಾದರಿಯಾಗಿ ಬಹುಶಃ ಎಲ್ಲೂ ಇಲ್ಲ ಇಂಥ ಒಂದು ಜಲಪಾತ. ಏನು ಆ ಒಂದು ವೀಕ್ಷಣೆ ಜಲಪಾತೋತ್ಸವನ ಈಗ ಏನು ನಾವು ಹೆಮ್ಮೆಯಿಂದ ನಾವು ಆಚರಣೆ ಮಾಡ್ತೀವಿ. ಆ ಕಾರಣಕ್ಕೋಸ್ಕರ ಈಗ ಮುಖ್ಯಮಂತ್ರಿಗಳು ಬರೋರಿದ್ದಾರೆ. ಇವತ್ತು ಇಡೀ ಜಿಲ್ಲೆಯಾದ್ಯಂತ ಇವತ್ತೇನು ಒಂದು ಸರ್ಕ್ಯೂಟ್ ಟೂರಿಸಂ ಇಂಪ್ರೂವ್ ಮಾಡಬೇಕು. ಬಹುಶಃ ಭೌಗೋಳಿಕವಾಗಿ ಬಹಳ ದೊಡ್ಡ ಒಂದು ಕ್ಷೇತ್ರ ಈ ಆಲೂರು ಕ್ಷೇತ್ರ. ಇಲ್ಲಿ ನೈಸರ್ಗಿಕವಾಗಿ ಬಹಳಷ್ಟು ವೀಕ್ಷಣಾ ಸ್ಥಳಗಳಿದ್ದಾವೆ. ನಮ್ಮದು ಇದು ಭರಚುಕ್ಕಿ, ಮತ್ತೆ ಇಲ್ಲಿ ಮಧ್ಯರಂಗ, ಶಿವಶ ಮಾರಮ್ಮ ದರ್ಗಾ, ಮತ್ತೆ ಏನು ವಿಷ್ಣು ಚಕ್ರ, ಶ್ರೀಚಕ್ರ, ಜೊತೆಗೆ ಏನು ಇವತ್ತು ಆಲಂಬಾಡಿ, ಇವತ್ತು ದೊಡ್ಡ ಸಂಪಿಗೆ ಅಲ್ಲ, ಇವತ್ತು ಮಲೆಮಹದೇಶ್ವರ ಬೆಟ್ಟ, ಹೊಗೇನಕಲ್ ಫಾಲ್ಸು, ಇಷ್ಟೂ. ಮತ್ತೆ ಜೊತೆಗೆ ಎರಡು ಸಫಾರಿನ ನಾವು ಈಗ ಪ್ರಾರಂಭ ಆಗಿದೆ. ಅದು ಸಹ ಇವತ್ತು ನಮ್ಮ ಒಂದು ತಾಲೂಕಿನ ಒಂದು ಹೆಮ್ಮೆಯ ವಿಷಯ. ಹಾಗಾಗಿ ಇದು ಏನಿವತ್ತು ಬೆಂಗಳೂರಿಗೆ ನಾವು ನೂರ ಎಪ್ಪತ್ತು ಕಿಲೋಮೀಟರ್ ಇದ್ದೇವೆ. ಇದು ಬಹಳ ಹತ್ತಿರದಲ್ಲಿ ಇಷ್ಟು ನೈಸರ್ಗಿಕವಾಗಿ ಬಹಳ ಒಂದು ಪ್ರಕೃತಿ ನಮ್ಗೆ ಇರ್ತಕ್ಕಂಥದ್ದು ಒಂದು ಸೌಭಾಗ್ಯ. ಇದನ್ನ ನಾವು ಇಂಪ್ರೂವ್ ಮಾಡಲಿಕ್ಕೆ ಒಂದು ಒಂದು ಸದಾವಕಾಶ ಇಲ್ಲಿ ಏನು ಈ ಈ ಕಾರ್ಯಕ್ರಮ ಆಗೋದ್ರಿಂದ ಮುಖ್ಯಮಂತ್ರಿಗಳು ಮತ್ತು ಉಪ ಮುಖ್ಯಮಂತ್ರಿಗಳು ಮತ್ತು ಉಸ್ತುವಾರಿ ಸಚಿವರು ಒಂದು ಜವಾಬ್ದಾರಿ ತಗೊಂಡು ಇಲ್ಲಿ ಈ ಒಂದು ಇಂಪ್ರೂವ್ಮೆಂಟ್ ಮಾಡಿದ್ರೆ ಇಲ್ಲಿ ಸಾರ್ವಜನಿಕರಿಗೆ ಬಹಳಷ್ಟು ಒಂದು ವೀಕ್ಷಣಾ ಶೈಕ್ಷಣಿಕ ಸ್ಥಳವಾಗಿ ಒಂದು ಮಾರ್ಪಟ್ಟು ಈ ಒಂದು ಜಿಲ್ಲೆ ಅಭಿವೃದ್ಧಿ ಆಗ್ಬೇಕಂತೇಳಿ ನನ್ನ ಒಂದು ಒತ್ತಾಸೆ ಇದೆ. ಆ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಮುಂದೆ ನಾಳಿದ್ದು ಬರ್ತಕ್ಕಂಥ ಒಂದು ಕಾರ್ಯಕ್ರಮ ಒಂದು ಎಲ್ಲ ಥರದಲ್ಲೂ ಇದೊಂದು ಸಕ್ಸಸ್ ಆಗ್ಬೇಕಂತೇಳಿ ನಾನು ಬಯಸ್ತೇನೆ.
ಸರ್.